ಆಹಾ, ಚೆನ್ನಾಗಿ ಸಕ್ಕರೆ ಹಾಕ್ಕೊಂಡು ಬಾದಾಮಿ ಹಾಲು ಕುಡಿತಾ ಇದ್ದರೆ ಆ ರುಚಿನೇ ಬೇರೆ. ಏನು ಚೆನ್ನಾಗಿದೆ. ಪದ್ಮಕ್ಕ, ಯಶೋದಕ್ಕನ ಮನೇಲಿ ಏನೋ ಜಗಳ ಆಗ್ತಾ ಇದೆ ಅತ್ತೆ ಸೊಸೆಗೂ ಅಂತ ಅಂದರು. ಏನು ಜಗಳ ಆಗಿರ್ಬೋದು? ಅಲ್ಲ, ಇಷ್ಟು ಬೇಗನೆ ಜಗಳ ಆರಂಭ ಆಗ್ಬಿಡ್ತಾ ಅತ್ತೆಗೂ ಸೊಸೆಗೂ? ಮದುವೆಯಾಗಿ ಇನ್ನು 3 ತಿಂಗಳಾಗಿದೆ ಅಷ್ಟೇ. ಇಷ್ಟು ಬೇಗ ಏನಕ್ಕೆ ಜಗಳ ಬಂದಿರ್ಬೋದು? ಅಲ್ಲ, ಅವಳು ನೋಡಿದರೆ ಭಾಳ ಸೊಕ್ಕಿರೋ ಥರ ಕಾಣುತ್ತೆ. ಯಾರನ್ನು ಕೇಳೋದು? ಅಲ್ಲ, ಈ ಯಶೋದಕ್ಕ ಅಂತೂ ಮಗನ ಮದುವೆ ಆದಮೇಲೆ ಪತ್ತೆನೇ ಇಲ್ಲ. ಪದ್ಮಕ್ಕಂಗೆ ನಂಗೆ ಇಷ್ಟೇ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಯಾರನ್ನಾದರೂ ಕೇಳಿ ಮತ್ತೆ ಹಚ್ಚುತ್ತೀನಿ. ಅರೆ, ನೆನೆದವರ ಮನದಲ್ಲಿ ಯಶೋದಕ್ಕನೇ ಬರ್ತಿದ್ದಾರೆ ನಮ್ಮನೆಗೆ. ಬರಲಿ ಬರಲಿ, ಇವತ್ತು ಎಲ್ಲ ವಿಷಯ ಕೇಳ್ಕೊಂಬಿಡ್ತೀನಿ. ಬೇಗ ಬೇಗ ಬಾದಾಮಿ ಹಾಲೊಂದು ಕುಡಿದು ಬಿಡ್ತೀನಿ. ಮತ್ತೆ ಅವ್ರಿಗೂ ಕೊಡಬೇಕು ಆಮೇಲೆ. ಯಾಕೆ ಸುಮ್ಮನೆ ಇಷ್ಟೊಳ್ಳೆ ಬಾದಾಮಿ ಹಾಲನ್ನ ಅವ್ರಿಗೆಲ್ಲ ಕೊಟ್ಟು ವೇಸ್ಟ್ ಮಾಡೋದು. ಅರೆ ಬನ್ನಿ ಬನ್ನಿ ಯಶೋದಕ್ಕ, ಕೂತ್ಕೊಳ್ಳಿ. ಪತ್ತೆನೇ ಇಲ್ಲ ಮಗನ ಮದುವೆ ಆದಮೇಲೆ ಚೆನ್ನಾಗಿರೋ ಸೊಸೆ ಸಿಕ್ಕಿದ್ಲು ಅಂತ ಭೂಮಿ ಮೇಲೆ ಇಲ್ವೋ ಹೇಗೆ ನೀವು? ಹಾಗೇನಿಲ್ಲಮ್ಮ, ಮನೆ ಕಡೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಎಲ್ಲೂ ಹೊರಗಡೆ ಬರೋಕ್ಕೆ ಆಗಿಲ್ಲ. ಅಯ್ಯ, ಮಗನ ಮದುವೆ ಆದಮೇಲೆ ನಿಮಗೇನು ಕೆಲಸ? ಸೊಸೆ ಇದ್ದಾಳಪ್ಪ, ಆರಾಮಾಗಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋದಲ್ವಾ ಯಶೋದಕ್ಕ? ಹಾಗೆಲ್ಲ ಮಾಡೋಕ್ಕಾಗತ್ತೇನಮ್ಮ? ಯಾರು ಬಂದ್ರೂ ನಮ್ಮದೇ ಆದ ಕೆಲಸಗಳು ಅಂತ ಮನೆಯಲ್ಲಿ ಇದ್ದೇ ಇರುತ್ತೆ. ಹೌದು ಬಿಡಿ, ಈಗಿನ ಕಾಲದ ಹೆಣ್ಮಕ್ಳಿಗೆ ಕೆಲಸ ಎಲ್ಲ ಎಲ್ಲಿ ಬರುತ್ತೆ? ಮನೇಲಿ ಒಬ್ಬೊಬ್ಬರೇ ಮಕ್ಕಳು ಅಂತ ಮುದ್ದಾಗಿ ಬೆಳೆಸ್ಬಿಟ್ಟಿರ್ತಾರೆ. ಆಮೇಲೆ ಪಾಪ ನಿಮ್ಮಂಥ ಅತ್ತೆಗಳಿಗೆಲ್ಲ ಗೋಳು ಅಲ್ವಾ ಯಶೋದಕ್ಕ? ಇಲ್ಲಮ್ಮ, ಹಾಗೆಲ್ಲ ಏನಿಲ್ಲ. ನನ್ನ ಸೊಸೆನೂ ಎಲ್ಲ ಕೆಲಸನೂ ಕಲ್ತಿದ್ದಾಳೆ, ಎಲ್ಲದೂ ಬರುತ್ತಮ್ಮ ಅವಳಿಗೆ. ಅಡುಗೆನೂ ಚೆನ್ನಾಗೇ ಮಾಡ್ತಾಳೆ, ಮನೆ ಕೆಲಸನೂ ಎಲ್ಲದನ್ನೂ ಮಾಡ್ತಾಳಮ್ಮ. ಅಲ್ಲ, ಹೇಳೋದಾಯ್ತಲ್ಲ ನೀವು, ಆದರೂ ನಿಮ್ಮ ಸೊಸೆಗೆ ಸ್ವಲ್ಪ ಸೊಕ್ಕು ಅನ್ಸುತ್ತೆ ಅಲ್ವಾ? ಮೊನ್ನೆ ದೇವಸ್ಥಾನದಲ್ಲಿ ಸಿಕ್ಕಿದ್ರು ನಿಮ್ಮ ಮಗನೂ ಸೊಸೆನೂ. ನಿಮ್ಮ ಮಗ ಚೆನ್ನಾಗೇ ಮಾತಾಡ್ದ, ನಿಮ್ಮ ಸೊಸೆ ನಾವು ಎಷ್ಟು ಕೇಳ್ತೀವೋ ಅಷ್ಟಕ್ಕೆ ಉತ್ತರ. ಆಗಲೇ ಗೊತ್ತಾಯ್ತು ಇವಳಿಗೆ ಸ್ವಲ್ಪ ಸೊಕ್ಕು ಅಂತ. ನೋಡಕ್ಕೆ ಚೆನ್ನಾಗಿದ್ದಾಳಲ್ಲ, ಅದಕ್ಕೆ ಹಾಗೆ ಅಂತ ಅನಿಸುತ್ತೆ. ಮಾತು ಅಷ್ಟೇ ತುಂಬ ಕಡಿಮೆ. ಅಲ್ಲ ಯಶೋದಕ್ಕ, ನೀವಂತೂ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ನಿಮ್ಮಂಥ ಅತ್ತೆಗೆ ಆ ಥರ ಮೂಕು ಸೊಸೆನಾ ಯಶೋದಕ್ಕ? ಅಯ್ಯೋ, ಅವಳು ಮಾತಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಯಾಕ್ರಮ್ಮ ಈ ರೀತಿ ಮೂಕುಳು ಸೊಕ್ಕು ಅಂತೆಲ್ಲ ನಿಮಗೆ ನೀವೇ ತೀರ್ಮಾನಕ್ಕೆ ಬರ್ತೀರಾ? ಅವಳಿಗೆ ಈ ವಾತಾವರಣ ಹೊಸದು, ಅಷ್ಟಕ್ಕೂ ನೀವೆಲ್ಲ ಯಾರು ಅಂತಾನೂ ಅವಳಿಗೆ ಗೊತ್ತಿಲ್ಲ. ಅದೇ ನನ್ನ ಮಗ ಆದರೆ ಅವನಿಲ್ಲೇ ಹುಟ್ಟಿ ಬೆಳೆದಿದ್ದಾನೆ, ಅವನಿಗೆ ನಿಮ್ಮನ್ನೆಲ್ಲ ಗೊತ್ತಿದೆ, ಹಾಗಾಗಿ ಮಾತಾಡ್ದ. ವಾತಾವರಣ, ಜನಗಳು ಎಲ್ಲರೂ ಪರಿಚಯ ಆಗೋವರೆಗೂ ಯಾರಿಗೂ ಹಾಗೆಲ್ಲ ಪಟಪಟ ಅಂತ ಮಾತಾಡೋಕ್ಕೆ ಆಗಲ್ರಮ್ಮ. ಅವಳೇನು ಮೂಕ ಸ್ವಭಾವದವಳು ಅಲ್ಲ, ಅವಳಿಗೂ ಚೆನ್ನಾಗಿ ಮಾತಾಡೋಕ್ಕೂ ಬರುತ್ತೆ, ಚೆನ್ನಾಗೇ ಮಾತು ಆಡ್ತಾಳಮ್ಮ. ಓ ಹೌದಾ, ಇರ್ಬೋದು ಹಾಗಿದ್ರೆ. ನಾವೆಲ್ಲ ಹೊಸಬ್ರಲ್ವಾ, ಹಾಗಾಗಿ ಮಾತು ಗೀತು ಆಡಿಲ್ವೇನೋ. ಅಂದಹಾಗೆ ಇವತ್ತು ಏನು ಅಡುಗೆ ಮಾಡಿದ್ರಿ? ಇವತ್ತು ವಿಶೇಷವಾಗಿ ಏನೂ ಅಡುಗೆ ಅಂತ ಮಾಡಿಲ್ಲಮ್ಮ. ನನ್ನ ಮಗನೂ ಸೊಸೆನೂ ಹೊರಗಡೆ ಊಟಕ್ಕೆ ಹೋಗ್ತೀನಿ ಅಂತ ಅಂದರು, ಹಾಗಾಗಿ. ಅಯ್ಯೋ ಪಾಪ, ನಿಮ್ಮನ್ನ ಈಗಲೇ ಒಬ್ಬೊಬ್ಬರನ್ನೇ ಬಿಟ್ಟು ಹೋಗೋಕ್ಕೆ ಆರಂಭ ಮಾಡಿಬಿಟ್ರ ಅವರು. ಅಲ್ಲ, ನಿಮ್ಮ ಸೊಸೆ ಅಂತೂ ಈಗ ಬಂದವಳು, ನಿಮ್ಮ ಮಗನಿಗಾದ್ರೂ ಬುದ್ಧಿ ಬೇಡವಾ? ನನ್ನ ಅಮ್ಮನ್ನ ಕರ್ಕೊಂಡು ಹೋಗ್ಬೇಕು, ನನ್ನಮ್ಮ ಎಷ್ಟು ಕಷ್ಟಪಟ್ಟು ನನ್ನನ್ನು ಸಾಕಿ ಸಲಹಿದ, ಅವನಾದರೂ ನೆನಪಲ್ಲಿಟ್ಕೊಳ್ಳೋದು ಬೇಡವಾ? ಎಲ್ಲ ಹೀಗೆ ಯಶೋದಕ್ಕ, ಹೆಂಡತಿ ಬಂದಮೇಲೆ ಎಲ್ಲ ಮರ್ತೇ ಬಿಡ್ತಾರೆ. ಪಾಪ ನಿಮ್ಗೆ ಎಷ್ಟು ಬೇಸರ ಆಯ್ತೋ ಏನೋ. ಏನಾದರೂ ಇದ್ದರೆ ಹೇಳಿ ನನ್ನ ಹತ್ರ, ಮುಜುಗರ ಪಟ್ಕೋಬೇಡಿ. ಇಲ್ಲ ಅಮ್ಮ, ಅವನೂ ಹೇಳ್ದ, ಅದಕ್ಕಿಂತ ಹೆಚ್ಚಾಗಿ ನನ್ನ ಸೊಸೆನೂ ಹೇಳಿದ್ಲಮ್ಮ, ಬನ್ನಿ ಹೋಗೋಣ ಅಂತ ತುಂಬ ಕರೆದ್ಲು. ನನಗೆ ಈ ಹೊರಗಡೆ ಊಟ ಎಲ್ಲ ಅಷ್ಟು ಇಷ್ಟ ಆಗಲ್ಲಮ್ಮ, ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇದ್ದೆ. ಹಾಗಾದರೆ ಇನ್ನು ಸಂಜೆ ನೀವೇ ಎಲ್ಲರಿಗೂ ಅಡುಗೆ ಮಾಡಬೇಕೇನೋ? ಇಲ್ಲಮ್ಮ, ನಾನು ಮಧ್ಯಾಹ್ನ ನನಗೇನು ಬೇಕೋ ಅದನ್ನು ಮಾಡ್ಕೊಂಡಿದ್ದೀನಿ. ಸಂಜೆ ಬಂದಮೇಲೆ ಎಲ್ಲರಿಗೂ ಅವಳೇ ಮಾಡ್ತಾಳಮ್ಮ. ಓ ಹೌದಾ, ಹಾಗಿದ್ರೆ ಒಳ್ಳೆ ಸೊಸೆನೇ ಸಿಕ್ಕಿದಾಳೆ ನಿಮಗೆ ಅಂತ ಆಯಿತು.
ಹೌದಮ್ಮ, ದೇವ್ರದ ಏನೋ ಏನೋ ನನಗೆ ಒಳ್ಳೆ ಸೊಸೆ ಸಿಕ್ಕಿದಾಳಮ್ಮ. ವ್ರತ ಗೀತ ಅಂತ ಮಾಡ್ತಿದ್ರಲ್ಲ, ಹಾಗಾಗಿ ದೇವರು ಒಲಿದು ಇಂಥ ಸೊಸೆನ ನಿಮಗೆ ಕಳಿಸಿದ್ದಾನೆ ಅಂತ ಆಯಿತು. ಅದೇನೋ ಗೊತ್ತಿಲ್ಲಮ್ಮ. ನಿಮ್ಮ ಮಗನ ಮದುವೆ ಏನೋ ಚೆನ್ನಾಗಾಗಿದೆ, ಆದರೆ ಸೊಸೆಗೆ ಭಾಳ ಬಂಗಾರ ಏನೋ ಅವ್ರ ಮನೆಯವರು ಕೊಟ್ಟಿಲ್ಲ ಅಂತ ಯಾರೋ ಹೇಳ್ತಿದ್ರಪ್ಪ. ಹೌದಮ್ಮ, ಬಂಗಾರ ಏನು ಭಾಳ ಎಲ್ಲ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅನ್ನೋದಕ್ಕಿಂತ ನಾವೇ ಬೇಡ ಅಂತ ಅಂದ್ವಿ. ಈಗಂತೂ ಬಂಗಾರದ ರೇಟು ಭಾಳ ಜಾಸ್ತಿ ಅಲ್ಲಮ್ಮ. ಈ ರೇಟಲ್ಲಿ ಸಾಲ ಸೂಲ ಮಾಡಿಕೊಂಡು ಆಮೇಲೆ ಸುಮ್ಮನೆ ಸಮಸ್ಯೆ ಮಾಡಿಕೊಂಡು ಯಾಕೆ ಅಂತ ಅದೆಲ್ಲ ಬೇಡ, ಎಷ್ಟಿದೆಯೋ ಅಷ್ಟೇ ಕೊಡಿ ಅಂತ ನಾವೇ ಹೇಳಿದ್ವಮ್ಮ. ಅಲ್ಲ, ಕೊಟ್ಟಿದ್ದಿದ್ರೆ ಅವಳಿಗೆ ಆಗ್ತಿತ್ತು. ಯಾಕಮ್ಮ ನಮಗೆ ಈ ಬಂಗಾರದ ಆಸೆ ಎಲ್ಲ? ಚಿನ್ನದಂಥ ಹುಡುಗಿನೇ ನಮ್ಮನೆಗೆ ಕೊಡ್ತಿದ್ದಾರೆ. ಆಹಾ, ಚಿನ್ನದಂಥ ಮಾತು. ನಿಮ್ಮ ಥರ ಎಲ್ಲರೂ ಯೋಚನೆ ಮಾಡಿಬಿಟ್ರೆ ಜ್ಯುವೆಲರಿ ಅಂಗಡಿಯವರೆಲ್ಲ ಬಾಗಿಲು ಮುಚ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಒಳ್ಳೆ ಮನಸ್ಸು ನಿಮ್ಮದು. ಒಳ್ಳೆಯವರು ಕೆಟ್ಟವರು ಅನ್ನೋದಕ್ಕಿಂತ ಎಲ್ಲರನ್ನೂ ಅರ್ಥ ಮಾಡ್ಕೊಂಡು ಹೋಗೋದು ಅಷ್ಟೇ. ಯಶೋದಕ್ಕ, ನೀವು ಸಂಸಾರದ ಗುಟ್ಟನ್ನು ಬಿಟ್ಟುಕೊಡಲ್ಲ ಅನ್ನೋದಂತೂ ಇವತ್ತು ಪಕ್ಕಾ ಆಯಿತು ನೋಡಿ. ಗುಟ್ಟು ಏನಮ್ಮ? ಹೋದ ಬುಧವಾರ ನಿಮಗೂ ನಿಮ್ಮ ಸೊಸೆಗೂ ತುಂಬ ಜಗಳ ಆಯ್ತಂತೆ. ಅಂದರೆ 26ನೇ ತಾರೀಕಾ? ಹಾಂ, ಅವತ್ತೇ. ನೋಡಿ, ಗಲಾಟೆ ಆಗಿರೋ ದಿನಾಂಕ ಎಲ್ಲ ನೆನಪಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ ನೀವು. ಪಾಪ, ನಿಮ್ಮ ಮನಸ್ಸಿಗೆ ಎಷ್ಟು ಬೇಸರ ಆಗಿದೆಯೋ ಏನೋ. ಓ ಅದಾ, ಅದು ನನ್ನ ಸೊಸೆ ತುಂಬ ಚೆನ್ನಾಗಿ ನೃತ್ಯ ನಾಟಕ ಎಲ್ಲ ಮಾಡ್ತಾಳಮ್ಮ. ಒಳ್ಳೊಳ್ಳೆ ಹವ್ಯಾಸಗಳಿದೆ ಅವಳಿಗೆ. ಹಾಗಾಗಿ ಅವಳಿಗೆ ನಾಟಕದ್ದೊಂದು ಪ್ರಾಕ್ಟೀಸ್ ಇತ್ತು, ಈ ಅತ್ತೆ ಸೊಸೆ ಜಗಳಕ್ಕೆ ಸಂಬಂಧಪಟ್ಟಿರೋದು. ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ಲು. ಓ ಹೌದಾ? ಅಷ್ಟೊತ್ತಿಗೆ ಹೊರಗಡೆ ಪದ್ಮ ಬಂದಿದ್ಲು. ಅವಳು ಬಹುಶಃ ಅದನ್ನು ಕೇಳಿಕೊಂಡು ಅತ್ತೆ ಸೊಸೆ ಜಗಳ ಆಡ್ತಿದ್ದಾರೇನೋ ಅಂತ ಅಂದ್ಕೊಂಡ್ಲೇನೋ. ಓ ಹೌದಾ, ನಾನೆಲ್ಲೋ ನಿಜವಾಗ್ಲೂ ಗಲಾಟೆ ಆಯಿತು ಅಂತ ಅಂದ್ಕೊಂಡೆ. ನಿನಗೆ ಪದ್ಮನೇ ಅಲ್ವಾ ಹೇಳಿರೋದು? ಹಾಂ ಹೌದು ಅನಿಸುತ್ತೆ, ನೆನಪಿಗೆ ಬರ್ತಾ ಇಲ್ಲ. ಹೌದಮ್ಮ, ಅವಳೇ ಬಿಟ್ಟರೆ ಇನ್ಯಾರೂ ಆ ಸಮಯಕ್ಕೆ ನಮ್ಮ ಮನೆಗೆ ಬಂದಿರಲಿಲ್ಲ. ಯಾಕಮ್ಮ ಗಲಾಟೆ ಎಲ್ಲ ಮಾಡ್ಕೊಳಕ್ಕೆ ಹೋಗೋದು? ಅಲ್ಲ, ನೀವು ಗಲಾಟೆ ಎಲ್ಲ ಮಾಡೋರಲ್ಲ, ಆದರೂ ನಂಬಕ್ಕಾಗಲ್ವಲ್ಲ.
ಬಂದವರು ಗಲಾಟೆ ಮಾಡದೆ ಇರ್ತಾರಾ? ಅದಕ್ಕೆ ಕೇಳಿದೆ. ನನಗೆ ಗೊತ್ತಿತ್ತು ಹಾಗೆಲ್ಲ ಆಗಲ್ಲ ಅಂತ. ಅವಳು ಪಾಡಿಗೆ ಅವಳು ತನ್ನ ಕೆಲಸನ ತಾನು ಮಾಡ್ಕೊಂಡಿರ್ತಾಳೆ. ಅದು ಅಲ್ಲದೆ ಅವಳು ತನ್ನ ಕೆಲಸದಲ್ಲಿ ತುಂಬ ಬ್ಯೂಸಿಯಾಗಿರ್ತಾಳಮ್ಮ. ಏನು ಕೆಲಸ? ಚೆನ್ನಾಗಿ ಬಟ್ಟೆ ಹೊಲಿತಾಳೆ. ಅವಳಿಗೆ ಈ ಹೇಳ್ತಿರಲ್ಲಮ್ಮ, ನಿಮ್ಮ ಮೊಬೈಲಲ್ಲೆಲ್ಲ ಆರ್ಡ್ರ್ಗಳನ್ನೆಲ್ಲ ಕೊಡ್ತಾರೆ, ಅಷ್ಟು ಚೆನ್ನಾಗಿ ಬಟ್ಟೆ ಹೊಲಿತಾಳಮ್ಮ ಅವಳು. ಓ ಹೌದಾ? ಹಾಗಾದರೆ ಒಳ್ಳೇದಾಯ್ತು ಬಿಡಿ. ನಮ್ಮ ಏರಿಯಾಕ್ಕೂ ಒಬ್ರು ಒಳ್ಳೆ ಟೇಲರ್ ಬಂದಂಗೆ ಆಯಿತು. ಅಯ್ಯೋ, ಬಟ್ಟೆ ಹೊಲಿಸೋದು ಅಂತಂದರೆ ಈಗಿನ ಕಾಲದಲ್ಲಂತೂ ತುಂಬ ಕಷ್ಟ ಆಗ್ಬಿಟ್ಟಿದೆ ಯಶೋದಕ್ಕ. ಸೀರೆಗಿಂತ ಜಾಸ್ತಿ ಬ್ಲೌಸ್ಗೆ ದುಡ್ಡು ಕೊಡಬೇಕು. ಹೌದಮ್ಮ, ಅದು ಒಳ್ಳೆ ಉದ್ಯೋಗ. ಯಶೋದಕ್ಕ, ನಾವೆಲ್ಲ ಒಂದೇ ಕುಟುಂಬದವ್ರ ಥರ ಇದ್ದೀವಿ ಅಂತ ನಮ್ಮನ್ನೆಲ್ಲ ಪರಿಚಯ ಮಾಡಿಕೊಟ್ಟು ನಿಮ್ಮ ಸೊಸೆಗೆ ನಮಗೂ ಎಲ್ಲ ಕಡಿಮೆ ರೇಟಲ್ಲಿ ಒಂದೊಂದು ಬ್ಲೌಸನ್ನು ಹೊಲ್ಕೊಡೋಕ್ಕೆ ಹೇಳಿ. ಆಗ್ಲಮ್ಮ, ಹೇಳ್ತೀನಿ. ಅಂತೂ ಒಬ್ಬ ಒಳ್ಳೆ ಸೊಸೆ ನಮ್ಮ ಏರಿಯಾಗೆ ಬಂದಂಗೆ ಆಯಿತು ನೋಡಿ. ನಿಮ್ಮ ಮಾತು ಕೇಳಿ ಬಾದಾಮಿ ಹಾಲು ಕುಡ್ದಷ್ಟು ಖುಷಿ ಆಯಿತು. ಅಯ್ಯೋ, ಬಾದಾಮಿ ಹಾಲು ಅಂದ ತಕ್ಷಣ ನೆನಪಾಯ್ತು. ಇವತ್ತು ಸಕ್ಕರೆ ಹಾಕಿ ಬಾದಾಮಿ ಹಾಲು ಮಾಡಿದ್ದೀನಿ, ಕೊಡ್ಲಾ ನಿಮ್ಗೊಂದು ಲೋಟ? ಬೇಡಮ್ಮ, ಅವನ್ನೆಲ್ಲ ನಾನು ಕುಡಿಯಲ್ಲ. ಹೌದಾ? ಹಾಗಾದರೆ ಬೇರೆ ಏನಾದರೂ ಕೊಡ್ಲಾ? Coffee, tea? ಏನೂ ಬೇಡಮ್ಮ, ನಾನು ಮನೆಯಿಂದ ಬರುವಾಗ ಎಲ್ಲ ಮುಗಿಸ್ಕೊಂಡೇ ಬಂದಿದ್ದೀನಿ. ನೋಡು, ಮಾತಿನ ಬರದಲ್ಲಿ ಬಂದ ವಿಷಯನೇ ಮರ್ತೋದೆ. ನಮ್ಮನೇಲಿ ನಾಡಿದ್ದು ನನ್ನ ಸೊಸೆ ಪೂಜೆ ಇಟ್ಕೊಂಡಿದ್ದಾಳೆ, ನೀವೆಲ್ಲ ತಪ್ಪದೇ ಬರಬೇಕಮ್ಮ. ಓ, ಖಂಡಿತ ಬರ್ತೀವಿ ಯಶೋದಕ್ಕ. ಹೊರಟೇ ಬಿಟ್ರಾ? ಇನ್ನೊಂದಿನ ಬರುವಾಗ ನಿಮ್ಮ ಸೊಸೆನೂ ಜೊತೆ ಕರ್ಕೊಂಬನ್ನಿ, ನಮ್ಮನ್ನೆಲ್ಲ ಪರಿಚಯ ಮಾಡಿಕೊಡಿ. ಆಯ್ತಮ್ಮ, ನಾನಿನ್ನು ಹೊರಡ್ತೀನಿ. ಆಯಿತು ಯಶೋದಕ್ಕ, ಹೋಗ್ಬನ್ನಿ. ಪಾಪ ಯಶೋದಕ್ಕನಿಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾರೆ. ಪದ್ಮಕ್ಕಂಗೊಂದು ಹೇಳ್ಬಿಡ್ತೀನಿ ವಿಷಯ ಏನು ಅಂತ. ಹಲೋ ಪದ್ಮಕ್ಕ, ಯಶೋದಕ್ಕ ಬಂದಿದ್ರು. ಅವ್ರ ಮನೇಲಿ ಅವತ್ತಾಗಿದ್ದು ಗಲಾಟೆ ಎಲ್ಲ ಅಲ್ಲ ಅಂತೆ, ಅದೇನೋ ಅತ್ತೆ ಸೊಸೆದು ನಾಟಕ ಅಂತೆ. ಅವ್ರ ಸೊಸೆ ತುಂಬ ಚುರುಕಂತೆ, ಎಲ್ಲ ನಾಟಕ, ನೃತ್ಯ ಈ ಥರ ಎಲ್ಲ ಹವ್ಯಾಸಗಳು ಇದೆಯಂತೆ. ಅದಲ್ಲ ವಿಷಯ, ಅವ್ರ ಸೊಸೆ ಒಳ್ಳೆ ಟೇಲರ್ ಅಂತೆ ಪದ್ಮಕ್ಕ. ಇದ್ರಕ್ಕಿಂತ ಖುಷಿ ಇನ್ಯಾವುದಿದೆ ಅಲ್ವಾ? ಅಂತೂ ನಮ್ಮ ಯಶೋದಕ್ಕನ ಸೊಸೆ ತುಂಬ ಒಳ್ಳೆಯವಳು ಅಂತ ಆಯ್ತು ಅಲ್ವಾ ಪದ್ಮಕ್ಕ?
ಅವ್ರ ಮನೇಲಿ ಏನೋ ಪೂಜೆ ಇದೆಯಂತೆ, ಅದಕ್ಕೆ ಕರೆಯೋಣ ಅಂತ ಬಂದಿದ್ರು. ನಿಮ್ಮ ಮನೆಗೂ ಬರ್ತಾರೆ. ನೀವು ಬರೋವಾಗ ಒಂದು ಬ್ಲೌಸ್ ಪೀಸ್ ತಗೊಬಂದ್ಬಿಡಿ, ನಾನು ಒಂದು ಬ್ಲೌಸ್ ಪೀಸ್ ತಗೊಂಡೇ ಬರ್ತೀನಿ. ಅವಳಿಗೆ ಹೇಳಿ ಒಂದೊಳ್ಳೆ ಬ್ಲೌಸ್ ಹೊಲ್ಸ್ಕೊಂಬಿಡೋಣ, ಏನಂತೀರಾ? ಹೊಸದಾಗಿ ಒಬ್ಬರ ಮನೆಗೆ ಸೊಸೆ ಬಂದಿದ್ದಾಳೆ ಅಂತಂದರೆ ಜನಗಳಿಗೆ ಅದೆಷ್ಟು ಕುತೂಹಲ ಇರುತ್ತೆ, ಅದೆಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಒಳ್ಳೆಯ ಸೊಸೆ, ಕೆಟ್ಟ ಸೊಸೆ ಇವೆಲ್ಲ ಮಾರ್ಕೆಟಲ್ಲಿ ಸಿಗುವಂಥದ್ದ. ನಾವು ಅತ್ತೆಯಾದವರು ಯಾವ ರೀತಿ ನಡ್ಕೊಳ್ತೀವಿ ಅದ್ರ ಮೇಲೆ ಸೊಸೆಗಳು ನಡ್ಕೊಳ್ತಾರೆ. ಜಗತ್ತಂತೂ ಭಾಳ ವಿಚಿತ್ರವಾಗಿದೆ. ನಮ್ಮ ಮನೆಯಲ್ಲಿ ಏನಾಗ್ತಿದೆ ಅನ್ನೋದಕ್ಕಿಂತ ಇನ್ನೊಬ್ಬರ ಮನೆಯಲ್ಲಿ ಏನಾಗ್ತಿದೆ ಅನ್ನೋ ಕುತೂಹಲನೇ ಎಲ್ಲರಲ್ಲೂ ಜಾಸ್ತಿ ಆಗ್ತಾ ಇದೆ. ಹೀಗಿರುವಾಗ ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಮ್ಮವರನ್ನು ನಾವೇ ಬಿಟ್ಟುಕೊಟ್ಬಿಟ್ರೆ ಅವರು ಜಗತ್ತಿನ ಮುಂದೆ ಇನ್ನೂ ಹಗುರ ಆಗಿ ಹೋಗ್ತಾರೆ. ನಾವು ಅವರನ್ನು ಒಳ್ಳೆಯವರು ಅಂತ ವಿಜೃಂಭಿಸ್ಬಿಟ್ರೆ ಜನನೂ ಕೂಡ ಅವರನ್ನು ಒಳ್ಳೆಯವರು ಅಂತ ಒಪ್ಕೊಂಡ್ಬಿಡ್ತಾರೆ. ಇಷ್ಟೇ ಜೀವನದ ತಾತ್ಪರ್ಯ. ಒಟ್ಟಿನಲ್ಲಿ ನಮ್ಮವರನ್ನು ನಾವು ಎಂದಿಗೂ ಬಿಟ್ಟುಕೊಡಬಾರ್ದು. ಅಪ್ಪಿ ತಪ್ಪಿ ಏನಾದರೂ ನಾವು ಸ್ವಲ್ಪ ಯಾಮಾರ್ಬಿಟ್ರೆ, ಮಾತಿನಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ತಪ್ಪುಟ್ರೆ, ಈ ಪ್ರಾಣಿಗಳು ಆಹಾರಕ್ಕಾಗಿ ಕಾಯ್ತಾ ಇರ್ತಾರಲ್ಲ, ಆ ರೀತಿ ನಮ್ಮ ಮನೆಯ ವಿಷಯಗಳು ಜನರಿಗೆ ಆಹಾರ ಆಗ್ಬಿಡುತ್ತೆ. ಹಾಗಾಗಿ ಪ್ರತಿ ಮಾತಿನಲ್ಲೂ ನಾವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅಂತೂ ನನ್ನ ಸೊಸೆಗೂ ಒಳ್ಳೆಯ ಸೊಸೆ ಅನ್ನೋ ಪಟ್ಟನ ಕೊಡಿಸೇ ಬಿಟ್ಟೆ.